Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ಚಿಕ್ಕ ಪರಿಹಾರ. ಅಂದರೆ ಅಲೋವೆರಾ ಗಿಡ ಎಲ್ಲರ ಮನೇಲೂ ಹಾಕಿರ್ತಾರೆ, ಅಂದರೆ ಪಾಟ್ಗಳಲ್ಲಿ ಕೂಡ ನಾವು ಹಾಕಿರ್ತೀವಿ, ಬೆಳೆದಿರ್ತೀವಿ. ಹಾಗಾಗಿ ಇವತ್ತು ಬಹಳ ಶಕ್ತಿಶಾಲಿಯಾದಂಥ ಹುಣ್ಣಿಮೆ ಅಂತಲೇ ಹೇಳ್ಬೋದು. April 12ನೇ ತಾರೀಕು ಹನುಮ ಜಯಂತಿ ಕೂಡ ಇದೆ. ಮತ್ತು ಇವತ್ತು ಹುಣ್ಣಿಮೆ ಇರೋದ್ರಿಂದ ಸಂಜೆ 6 ಗಂಟೆ ಒಳಗಡೆ ಈ ಚಿಕ್ಕ ಪರಿಹಾರವನ್ನು, ಅಲೋವೆರಾದಿಂದ ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಯಾವುದೇ ದೃಷ್ಟಿ ದೋಷ ಆಗಿರ್ಬೋದು, ನರದೋಷಗಳಾಗಿರ್ಬೋದು, ಪಿತೃದೋಷಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಚಿಕ್ಕ ಕೆಲಸವನ್ನು ಇಂದು ಸಂಜೆ 6 ಗಂಟೆ ಒಳಗಡೆ, ಈ ಹುಣ್ಣಿಮೆ ಇರೋದ್ರಿಂದ ಇವತ್ತು 6 ಗಂಟೆ ಒಳಗಡೆ ಈ ಕೆಲಸನ ಪರಿಹಾರನ ಮಾಡ್ಕೊಳ್ಳಿ. ಮಾಡಿಕೊಂಡು ಖಂಡಿತ ನೀವು ಯಶಸ್ಸನ್ನು ಕಾಣ್ತೀರಾ. ಬನ್ನಿ, ಏನು ಮಾಡಬೇಕು ಈ ಅಲೋವೆರಾದಿಂದ ಅನ್ನೋದನ್ನು ನೋಡೋಣ. ಈ ಅಲೋವೆರಾ ಗಿಡ ಯಾರ ಮನೇಲಿ ಬೆಳೆದಿರ್ತಾರೋ ಅಂಥವ್ರ ಮನೇಲಿ ಯಾವುದೇ ಕಾರಣಕ್ಕೂ ಯಾವ ಕಣ್ಣ ದೃಷ್ಟಿ ಕೂಡ ತಾಕುವುದಿಲ್ಲ. ಆ ಮನೆಗೆ ಯಾವುದೇ ರೀತಿಯ ದೃಷ್ಟಿ ದೋಷಗಳಿದ್ರೂ ಕೂಡ ಆ ಮನೆಗೆ ತಾಕುವುದಿಲ್ಲ, ಖಂಡಿತ ಪರಿಹಾರ ಆಗುತ್ತೆ. ಯಾಕಂದರೆ ಈ ಗಿಡದಲ್ಲಿ, ಅಲೋವೆರಾ ಗಿಡದಲ್ಲಿ ಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಮನೆಯಲ್ಲಿ ತುಂಬ ತಾಂಡವವಾಡ್ತಾಳೆ ಅಂತಲೇ ಹೇಳ್ಬೋದು. ಈ ಅಲೋವೆರಾ ಗಿಡ ಇದ್ದರೆ ಯಾವ ದಾರಿದ್ರ್ಯ ಕೂಡ ಮನೆಯಲ್ಲಿ ಇರುವುದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲ ಅಂದರೆ ಖಂಡಿತ ಒಂದು ಅಲೋವೆರಾ ಸಸಿಯನ್ನು ಮನೆಯಲ್ಲಿ ನೆಡಿ ಅಂದರೆ ಪಾಟ್ಗಳಲ್ಲಾದರೆ ಹಾಕೊಳ್ಳಿ, ಖಂಡಿತ ಅದು ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಲಕ್ಷ್ಮಿ, ಸರಸ್ವತಿ ಮತ್ತು ದುರ್ಗಾದೇವಿ ವಾಸವಾಗಿರ್ತಾರೆ. ಮತ್ತು ಇದು ಆರೋಗ್ಯಕರವಾದ ಸಸಿ ಅಂತಲೇ ಹೇಳ್ಬೋದು. ಇದರ ಜ್ಯೂಸ್ ಕುಡಿಯೋದ್ರಿಂದ ಮಾರ್ನಿಂಗು ಹೆಲ್ತಿಗೆ ತುಂಬಾ ಒಳ್ಳೆಯದು. ಮತ್ತು ಇದು ಹೆಚ್ಚು ಕಾಂತಿಯುಕ್ತ ತ್ವಚೆಯನ್ನು ಕೂಡ ಇದು ನೀಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಇದನ್ನು ಮುಖಕ್ಕೆ ಅಪ್ಲೈ ಮಾಡಿದ್ರೆ ತುಂಬ ಕಾಂತಿಯುತವಾಗಿರುತ್ತೆ ಫೇಸ್ ಕೂಡ. ಯಾವುದೇ ಫೇಸ್ ಡಲ್ ಇದ್ರೂ ಕೂಡ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಡಲ್ನೆಸ್ ಕೂಡ ಹೋಗುತ್ತೆ, ಫೇಸು ತುಂಬ ಕಾಂತಿಯುಕ್ತವಾಗಿ ಕಾಣುತ್ತೆ. ಹಾಗಾಗಿ ಇದು ಎಲ್ಲ ರೀತಿಯಲ್ಲೂ ಒಳ್ಳೆಯದಂತ ಹೇಳ್ಬೋದು. ಹಾಗಾಗಿ ಈ ಅಲೋವೆರಾದಿಂದ ಒಂದು ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ನಮ್ಮ ಮನೇಲಿ ಯಾವುದೇ ದೃಷ್ಟಿದೋಷ, ನರದೋಷ ಯಾವುದೂ ಇರೋದಿಲ್ಲ. ಮನೆಗೆ ಯಾರದೇ ಕೆಟ್ಟ ಕಣ್ಣು ಬಿದ್ದಿದ್ದರೂ ಕೂಡ ಅದು ಪರಿಹಾರ ಆಗುತ್ತೆ. ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಕೂಡ ಇರುವುದಿಲ್ಲ. ಬನ್ನಿ ನೋಡೋಣ ಅದು ಏನು ಚಿಕ್ಕ ಪರಿಹಾರ. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಇದ್ದರೂ, ಧನ ಪ್ರಾಪ್ತಿ ಆಗ್ತಾ ಇಲ್ಲ, ಎಷ್ಟೇ ದುಡ್ಡು ಬಂದರೂ ಕೈಗೆ ಹತ್ತುತ್ತಾ ಇಲ್ಲ, ತುಂಬ ಖರ್ಚಾಗ್ತಿದೆ, ಅಂದರೆ ಧನ ವ್ಯಯ ಆಗ್ತಾ ಇದೆ, ಮತ್ತು ಮನೆಯಲ್ಲಿ ಮಾಟ ಮಂತ್ರದ ಪ್ರವೇಶ ಆಗಿದೆ, ಯಾರಾದರೂ ನಿಮಗೆ ಆಗದೆ ಇರೋರು ಮಾಟ ಮಂತ್ರ ಮಾಡಿಸಿದ್ದಾರೆ ಅಂದರೆ, ಇದೆಲ್ಲ ಕಷ್ಟಗಳು ಇದ್ದರೆ ನೀವು ಈ ಒಂದು ಚಿಕ್ಕ ಪರಿಹಾರನ ಅಲೋವೆರಾದಿಂದ ಮಾಡ್ಕೊಳ್ಳಿ, ಖಂಡಿತ ಪರಿಹಾರ ಆಗುತ್ತೆ. ನಿಮ್ಮ ಎಲ್ಲ ದೋಷಗಳು ಪರಿಹಾರ ಆಗಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ, ಧನ ಲಾಭ ಪ್ರತಿಯೊಂದು ಕೂಡ ಆಗುತ್ತೆ. ಯಾಕಂದರೆ ಫ್ರೆಂಡ್ಸ್, ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಪೌರ್ಣಮಿ ಹುಣ್ಣಿಮೆಯಲ್ಲಿ ಈ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಸಂಜೆ 6 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಒಂದು ಅಲೋವೆರಾ ಗಿಡ ಇಲ್ಲ ಅಂತ ಅಂದರೆ ನಿಮ್ಮ ಮನೇಲಿ ಹೊಸದಾಗಿ ತಂದು ನೀವು ಒಂದು ಪಾಟಲ್ಲಿ ಮಣ್ಣನ್ನು ತುಂಬಿ ಅದರೊಳಗಡೆ ಆ ಗಿಡನ ನೆಡಿ. ಅಂದರೆ ಆ ಗಿಡವನ್ನು ಹಾಕ್ಬೇಕಾದ್ರೆ 1 ರೂಪಾಯಿ ಕಾಯಿನನ್ನು ಗಿಡದ ಬುಡದ ಕೆಳಗೆ ಹಾಕಿ, 1 ರೂಪಾಯಿ ಕಾಯಿನನ್ನು ಹಾಕಿ ಗಿಡವನ್ನು ನೆಡಿ. ದಿನ ನೀರು ಹಾಕ್ತಾ ಬನ್ನಿ. ಖಂಡಿತ ಆ ಗಿಡ ಹೇಗೆ ವೃದ್ಧಿಯನ್ನು ಹೊಂದುತ್ತೋ ಹಾಗೆ ಮನೆಯಲ್ಲಿ ನೀವು ವೃದ್ಧಿಯನ್ನು ಹೊಂದುತ್ತಾ ಹೋಗ್ತೀರಾ. ನಿಮ್ಮ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಇದ್ರೂ ಅದು ದೂರ ಆಗ್ತಾ ಹೋಗುತ್ತೆ, ಧನಾಗಮನವಾಗುತ್ತೆ, ಧನಾತ್ಮಕ ಶಕ್ತಿ ಪ್ರವೇಶ ಆಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆ, ಗಂಡ ಹೆಂಡತಿ ನಡುವೆ ಪ್ರೀತಿ ಅನ್ಯೋನ್ಯತೆ ಅನ್ನೋದು ಬೆಳೆಯುತ್ತೆ. ಮಕ್ಕಳು ವಿದ್ಯಾಭ್ಯಾಸ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಇದ್ರೂ ಕೂಡ ಅದೆಲ್ಲ ಪರಿಹಾರ ಆಗ್ತಾ ಹೋಗುತ್ತೆ. ಇವತ್ತು ಸಂಜೆ 6 ಗಂಟೆ ಒಳಗಡೆ ಒಂದು ಅಲೋವೆರಾ ಗಿಡವನ್ನು ತಗೊಳ್ಳಿ. ಅದು ಎಲ್ಲೂ ಅಂದರೆ ಯಾವ ಮೂಲೆಯಲ್ಲೂ ಕಟ್ಟಾಗಿರಬಾರ್ದು, ಸ್ವಲ್ಪನೂ ಕಟ್ಟಾಗಿರಬಾರ್ದು. ಅದು ಬೇರ್ ಸಮೇತ ಆ ಗಿಡವನ್ನು ತಗೊಳ್ಳಿ. ನೀಟಾಗಿ ನೀರಲ್ಲಿ ತೊಳೆದುಕೊಳ್ಳಿ. ಫಸ್ಟು ನೀವು ಆ ಅಲೋವೆರಾ ಸಸಿಯನ್ನು ತಗೊಂಡು ನೀಟಾಗಿ ನೀರಲ್ಲಿ ತೊಳೆದ್ಬಿಡಿ. ತೊಳೆದ್ಬಿಟ್ಟು ಅದನ್ನು ಒಂದು ಬಿಳಿ ಬಟ್ಟೆಯಿಂದ ಒರೆಸಿ, ನೀಟಾಗಿ ಒರೆಸಿ ಅದಕ್ಕೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಯನ್ನೆಲ್ಲ ಹಾಕಿ ಪೂಜೆನ ಮಾಡ್ಕೊಳ್ಳಿ. ಅಂದರೆ ದೇವ್ರ ಮನೇಲಿ ಇಟ್ಟು ಅದನ್ನು ಮೊದಲು ಪೂಜೆನ ಮಾಡಿ. ಗಂಧಾಕ್ಷತೆ, ಅರಶಿನ, ಕುಂಕುಮ, ಹೂವನ್ನು ಹಾಕಿ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಏನೇ ಇದ್ರೂ ಪರಿಹಾರ ಆಗಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಳ್ಳಿ. ಮಹಾಲಕ್ಷ್ಮಿ ವಿಷ್ಣು ಹತ್ರ ಬೇಡ್ಕೊಳ್ಳಿ. ಬೇಡ್ಕೊಂಡ ನಂತರ ನೀವು ಏನು ಮಾಡಿ, ಅದನ್ನು ಮನೆಯ ಹೊಸ್ತಿಲು, ಅಂದರೆ ನಾವು ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿ ಮೇಲ್ಗಡೆ ನಾವು ಕಟ್ಕೋಬೇಕಾಗುತ್ತೆ ಅದನ್ನು, ಆ ಗಿಡನ. ಬಟ್ ಕಟ್ಟಬೇಕಾದ್ರೂ ಕೂಡ ಆ ಗಿಡ ಒಂಚೂರು ಮುರಿಬಾರ್ದು, ಎಲ್ಲೂ ಹಾಳಾಗಬಾರ್ದು. ಆ ರೀತಿಯಾಗಿ ನೀವು ಆ ಗಿಡನ ಮೇನ್ ಡೋರ್ಗೆ, ಹೊಸ್ತಿಲಿನ ಮೇಲ್ಗಡೆ, ನಾವಿವಾಗ ಮನೆಗೆ ಎಂಟ್ರೆನ್ಸ್ ಆಗ್ತೀವಿ ಅಂದರೆ ಮೇನ್ ಡೋರ್ ಇರುತ್ತಲ್ಲ, ಆ ಡೋರ್ ಮೇಲ್ಗಡೆ ನೀವು ಅದನ್ನು ಕಟ್ಟಿ ಪೂಜೆನ ಮಾಡಿ 6 ಗಂಟೆ ಒಳಗಡೆ ಕಟ್ಟಿ. ನೀವು ಕಟ್ಟಿದ್ರೆ ಖಂಡಿತ ಹಾಗೂ ಆ ಗಿಡ ಯಾವ ರೀತಿ ವೃದ್ಧಿ ಹೊಂದುತ್ತೋ ಅದೇ ರೀತಿ ನಿಮ್ಮ ಮನೆಯಲ್ಲಿ ಧನಾಗಮನವಾಗುತ್ತೆ ಮತ್ತು ಧನಾತ್ಮಕ ಶಕ್ತಿ ಪ್ರವೇಶ ಆಗುತ್ತೆ. ಯಾವುದೇ ಮಾಟ ಮಂತ್ರ, ನರದೃಷ್ಟಿ ದೋಷಗಳು, ಯಾವುದೇ ಮಾಟ ಮಂತ್ರ ಆಗಿರ್ಬೋದು ಮತ್ತು ಪಿತೃದೋಷಗಳಿರ್ಬೋದು, ಪ್ರತಿಯೊಂದು ದೋಷಗಳು ಕೂಡ ಈ ಅಲೋವೆರಾ ಒಂದು ಚಿಕ್ಕ ಸಸಿಯಿಂದ ನಿಮಗೆ ಪರಿಹಾರ ಆಗ್ತಾ ಹೋಗುತ್ತೆ. ನೀವು ಅಂದ್ಕೋಬೋದು ಈ ಚಿಕ್ಕ ಸಸಿಯಿಂದ ಅದೆಲ್ಲ ಆಗುತ್ತಾ ಅಂತ. ಆದರೆ ದೇವಾನ್ ದೇವತೆಗಳೇ ಈ ಗಿಡದಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ಎಲ್ಲರೂ ಕೂಡ ಈ ಗಿಡದಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಈ ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಮನೆಯಲ್ಲಿ ಏಳ್ಗೆನ ಕಾಣ್ತೀರಾ. ಮತ್ತು ನೀವು ನಾನು ಹೇಳಿದಾಗೆ ನಿಮ್ಮ ಮನೇಲಿ ಇಲ್ಲ ಅಂತ ಅಂದರೆ ಅಲೋವೆರಾ ಗಿಡನ ಒಂದು ತಂದು ಅದನ್ನು ಹೊಸದಾಗಿ ಪಾಟಲ್ಲಿ ಮಣ್ಣನ್ನು ತುಂಬಿ ಅದರ ಒಳಗಡೆ 1 ರೂಪಾಯಿ ನಾಣ್ಯನ ಹಾಕಿ ಆ ಗಿಡನ ಬೆಳೆಸಿ ಪ್ರತಿದಿನ ನೀರು ಹಾಕಿ, ನೀವು ಹೇಗೆ ತುಳಸಿ ಗಿಡಕ್ಕೆ ಪೂಜೆನ ಮಾಡ್ತೀರೋ ಅದೇ ರೀತಿಯಾಗಿ ಇದಕ್ಕೂ ಕೂಡ ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ಪ್ರತಿನಿತ್ಯ ಸಂಜೆ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು ಪೂಜೆನ ಮಾಡ್ಕೊಂಡು ಬನ್ನಿ.
ನೀವು ಈ ರೀತಿಯಾಗಿ ಪೂಜೆನ ಮಾಡ್ತಾ ಬಂದರೆ ಆ ಗಿಡ ಹೇಗೆ ವೃದ್ಧಿ ಹೊಂದುತ್ತೆ ಅಂದರೆ ಯಾವ ರೀತಿ ಬೆಳವಣಿಗೆ ಆಗ್ತಾ ಹೋಗುತ್ತೋ ಅದೇ ರೀತಿ ಅದು ಬಲಭಾಗಕ್ಕೆ ಬಾಗಿದರೆ ಅದು ನಿಮ್ಮ ಮನೆಯಲ್ಲಿ ದುಡ್ಡಿನ ಅಂದರೆ ದುಡ್ಡಿನ ಪ್ರಾಬ್ಲಮ್ ಯಾವುದೇ ರೀತಿ ಇರೋದಿಲ್ಲ. ಬಲಭಾಗಕ್ಕೆ ಜಾಸ್ತಿ ಅದು ಬಾಗ್ತಾ ಹೋದರೆ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಮತ್ತು ಎಡಭಾಗಕ್ಕೆ ಆ ಗಿಡ ಏನಾದರೂ ಬಾಗ್ತಾ ಬೆಳೀತಾ ಹೋದರೆ ನಿಮ್ಮ ಮನೇಲಿ ಪುತ್ರ ಸಂತಾನ ಅನ್ನೋದು ಅಂದರೆ ವೃದ್ಧಿ ಆಗ್ತಾ ಹೋಗುತ್ತೆ ನಿಮಗೆ. ಹಾಗಾಗಿ ನೀವು ಈ ಗಿಡನ ತಪ್ಪದೇ ಮನೆಯಲ್ಲಿ ಬೆಳೆಸಿ ಮತ್ತು ಸ್ಟ್ರೈಟಾಗಿ ಬೆಳೀತಾ ಹೋದರೆ ತುಂಬಾ ಏಳಿಗೆ ಕಾಣ್ತೀರಾ ನೀವು. ಅದು ಯಾವ ರೀತಿ ಬೆಳೀತಾ ಹೋಗುತ್ತೋ ಆ ರೀತಿ ಮನೆಯಲ್ಲಿ ಏಳಿಗೆನ ಕಾಣ್ತಾ ಹೋಗ್ತೀರಾ. ಪ್ರತಿಯೊಂದು ಅಂದರೆ ನಾನು ಹೇಳಿದ ಹಾಗೆ ಯಾವುದೇ ರೀತಿ ಸಮಸ್ಯೆ ಕೂಡ ಮನೆಯಲ್ಲಿ ಬರೋದಿಲ್ಲ. ನಿಮಗೆ ಯಾವುದೇ ರೀತಿ ಮಾಟ ಮಂತ್ರದ ಪ್ರಯೋಗ ಆಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ನರದೋಷಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಈ ಗಿಡದಿಂದ ನಿಮಗೆ ಖಂಡಿತ ಒಳ್ಳೆಯದಾಗ್ತಾ ಬರುತ್ತೆ. ನೀವು ಇದರ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬೋದು. ಮಾರ್ನಿಂಗು ನಾವು ಖಾಲಿ ಹೊಟ್ಟೆಯಲ್ಲಿ ಈ ಅಲೋವೆರಾ ಜೆಲ್ಲನ್ನು ಒಂದು ಲೋಟ ನೀರಿಗೆ, ಅಂದರೆ ಆ ಜೆಲ್ಲನ್ನು ತೆಗೆದ್ಬಿಟ್ಟು ನೀವು ಬೇಕು ಅಂದರೆ ಅದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಿಂಡಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ನೀವು ಮಾರ್ನಿಂಗ್ ಕುಡಿತಾ ಬನ್ನಿ. ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಂದರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ನೀವು ಇದನ್ನು ತುಂಬ ಮುಖಕ್ಕೆ ಮೊಡವೆ ಗುಳ್ಳೆಗಳು ಆಗಿದೆ ಅನ್ನೋರು ಈ ಅಲೋವೆರಾ ಜೆಲ್ಲನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬನ್ನಿ. ನ್ಯಾಚುರಲ್, ಇದು ನ್ಯಾಚುರಲ್ ಗಿಡ ಆಗಿರೋದ್ರಿಂದ ಯಾವುದೇ ರೀತಿ ನಿಮ್ಮ ಮುಖದಲ್ಲಿ ಕಪ್ಪು ಕಲೆ ಆಗಿರ್ಬೋದು, ಮೊಡವೆ ಗುಳ್ಳೆ ಆಗಿರ್ಬೋದು, ಅದು ಖಂಡಿತ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಪ್ರತಿದಿನ ಸಂಜೆ ಬೆಳಗ್ಗೆ ನೀವು ಮುಖಕ್ಕೆ ಅಪ್ಲೈ ಮಾಡಿ, ಅಪ್ಲೈ ಮಾಡಿಬಿಟ್ಟು ತಣ್ಣೀರಿಂದ ಸ್ವಲ್ಪ ಹೊತ್ತು ಒಂದು 30 ಮಿನಿಟ್ಸ್ ಬಿಟ್ಬಿಟ್ಟು ನಂತರ ನೀವು ಅದನ್ನು ಮುಖನ ವಾಶ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಮುಖದ ತ್ವಚೆ ಅಂದರೆ ಕಾಂತಿಯುತವಾಗಿ ಕಾಣುತ್ತೆ ನಿಮ್ಮ ಮುಖ. ಎಷ್ಟೇ ಮುಖ ಕಪ್ಪಾಗಿದ್ರೂ ನೀವೇ ಅನ್ಕೋತೀರ ರಿಸಲ್ಟ್ ತುಂಬ ಬೆಳ್ಳಗಾಗ್ತಾ ಬರುತ್ತೆ ಫೇಸು. ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗ್ತೀರಾ ನೀವು, ತುಂಬ ಚೆನ್ನಾಗಿರುತ್ತೆ ಫೇಸ್ ಕೂಡ, ಸಾಫ್ಟ್ನೆಸ್ ಬರುತ್ತೆ, ವೈಟ್ ಆಗುತ್ತೆ. ಹೀಗಾಗಿ ಇದು ಆರೋಗ್ಯಕ್ಕೂ ಸಹ ಎಲ್ಲದಕ್ಕೂ ಸಹ ಈ ಅಲೋವೆರಾ ಗಿಡ ಅನ್ನೋದು ಮನೇಲಿ ಒಂದು ಬೆಳೆದು ಬಿಟ್ರೆ ನೀವು ಆರೋಗ್ಯ ಕೂಡ ಕಾಪಾಡ್ಕೋಬೋದು. ಯಾವುದೇ ರೀತಿ ದೃಷ್ಟಿ ದೋಷಗಳಿದ್ರೂ ಕೂಡ ಅದು ಇದರಿಂದ ಪರಿಹಾರ ಆಗ್ತಾ ಹೋಗುತ್ತೆ. ಮತ್ತು ಧನಾಗಮನವಾಗುತ್ತೆ, ಧನಲಾಭ ಆಗುತ್ತೆ. ನೀವು ಏನನ್ನ ಅಂದ್ಕೊಂಡಿರ್ತೀರಾ ಆ ಕೆಲಸ ಕಾರ್ಯಗಳು ಯಶಸ್ವಿಯನ್ನು ಕಾಣ್ತೀರಾ ಫ್ರೆಂಡ್ಸ್. ಯಾಕಂದರೆ ಅಲೋವೆರಾ ಜೆಲ್ಲಲ್ಲಿ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಇದು ದೈವ ಶಕ್ತಿ ಕೂಡಿರೋ ಗಿಡ ಅಂತಲೇ ಹೇಳ್ಬೋದು, ಸಸಿ ಅಂತ ಹೇಳ್ಬೋದು. ಅಲೋವೆರಾ ಗಿಡದಲ್ಲಿ ದೈವ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಇದು ದೈವ ವೃಕ್ಷ ಕೂಡ ಅಂತಾರೆ ಇದಕ್ಕೆ. ಹಾಗಾಗಿ ದೈವ ಶಕ್ತಿನ ಈ ಗಿಡ ಹೊಂದಿದೆ. ಇದನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಹಾಕ್ತಾ ಬಂದರೆ ಅದು ದುಡ್ಡಿನ ಗಿಡ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮಿಗೆ ತುಂಬ ಪ್ರಿಯವಾದ, ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ಗಿಡ ಅಂತ ಹೇಳ್ಬೋದು. ಇದನ್ನು ನಾವು ಮನೆಯಲ್ಲಿ ನೆಟ್ಟಿದ್ದೀವಿ ಅಂದರೆ ಸಸಿನ ಹಾಕಿದ್ದೀವಿ ಅಂದರೆ ಲಕ್ಷ್ಮಿನೇ ನಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ಇದ್ದಾಳೆ ಅಂತ ಅನ್ಕೋಬೇಕಾಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ ಎಲ್ಲಿ ಇರ್ತಾಳೋ ಅಲ್ಲಿ ಈ ಅಲೋವೆರಾ ಸಸಿ ಕೂಡ ಹಾಕಿದ್ರೆ ತುಂಬ ಒಳ್ಳೆಯದು. ಲಕ್ಷ್ಮಿ ನಮಗೆ ಒಲಿದು ಬರ್ತಾಳೆ. ಯಾವುದೇ ರೀತಿ ಧನಾಗಮನ ಅಂದರೆ ಯಾವ ಮೂಲೆಯಿಂದ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಖಂಡಿತ ನಿಮಗೆ ಧನಾಗಮನವಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಇವತ್ತು ಪೌರ್ಣಮಿ ಇರೋದ್ರಿಂದ ಸಂಜೆ 6 ಗಂಟೆ ಒಳಗಡೆ ತಪ್ಪದೆ ಈ ಅಲೋವೆರಾ ಸಸಿಯಿಂದ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೇನು ಹೆಚ್ಚು ಹಣ ಖರ್ಚಾಗೋದಿಲ್ಲ. ಯಾಕಂದರೆ ಫ್ರೆಂಡ್ಸ್, ನೀವೇ ಗಿಡನ ಹಾಕಿರ್ತೀರ ಅಥವಾ ಅಕ್ಕಪಕ್ಕದ ಮನೆಯಲ್ಲಿರುತ್ತೆ. ಈ ಗಿಡನ ತಂದು ನೀವು 6 ಗಂಟೆ ಒಳಗಡೆ ನಾನು ಹೇಳಿದಾಗೆ ನೀರಲ್ಲಿ ತೊಳೆದು ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮನೇಲಿಟ್ಟು ಪೂಜೆನ ಮಾಡಿ ದ್ವಾರದ ಮುಖ್ಯ ಬಾಗಿಲಿಗೆ ಕಟ್ಟಿ, ಇದು ಬಾಗಿಲಿನ ಮೇಲೆ ಕಟ್ಟಿ ಕಟ್ಟಿ ಪ್ರತಿದಿನ ಅದಕ್ಕೆ ಪೂಜೆನ ಮಾಡ್ಕೊಳ್ಳಿ. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಖಂಡಿತ ಪರಿಹಾರ ಆಗುತ್ತೆ. ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಪರಿಹಾರ ಆಗ್ತಾ ಹೋಗುತ್ತೆ. ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಈ ಅಲೋವೆರಾ ಸಸಿ ಯಾವ ರೀತಿಯಾಗಿ ಬೆಳೀತಾ ಹೋಗುತ್ತೋ ಆ ರೀತಿ ಏಳಿಗೆ ಮನೆಯಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಹಣಕಾಸಿನ ತೊಂದರೆ ಪ್ರತಿಯೊಂದು ಕೂಡ ನಿಮಗೆ ಪರಿಹಾರ ಆಗ್ತಾ ಹೋಗುತ್ತೆ. ನೀವೇ ಹೇಳ್ತೀರಾ ನನಗೆ ಖಂಡಿತ ಈ ಅಲೋವೆರಾದಿಂದ ಈ ಚಿಕ್ಕ ಪರಿಹಾರ ಮಾಡಿದ್ರಿಂದ ಇಷ್ಟು ನಮಗೆ ಅನುಕೂಲಗಳು ಆಗಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಈ ಅಲೋವೆರಾದಿಂದ ಮಾಡೋ ಚಿಕ್ಕ ಪರಿಹಾರದ ವಿಡಿಯೋ ಇಷ್ಟ ಆಗಿದೆ, ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಹೊಸ ಮಾಹಿತಿಯೊಂದಿಗೆ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೆ ನಾನು ಹೊಸ ಮಾಹಿತಿಯನ್ನು ತೊಗೊಂಡು ಬರ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಓಕೆ, ಮತ್ತೆ ಸಿಗೋಣ. Bye friends, bye all friends.